ಚಳ್ಳಕೆರೆ ತಾಲೂಕಿನ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಬಯ್ಯನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2020-25-26ನೇ ಸಾಲಿನ ಒಂದನೇ ತರಗತಿ ಆಂಗ್ಲ ಮಾಧ್ಯಮ ಶಾಲಾ ಪ್ರಾರಂಭೋತ್ಸವಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ವಿದ್ಯಾರ್ಥಿಗಳು ಕುಂಭಮೇಳ ಹಾಗೂ ಪುಷ್ಪಮಾಲೆ ಸುರಿಸಿ ಅತಿಥಿಗಳನ್ನು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶೈಲಾ, ಸದಸ್ಯರಾದ ಗೀತಮ್ಮ, ಲಕ್ಷ್ಮಿ, ಮಹಾದೇವಣ್ಣ, ಸಿಆರ್ಪಿ ಹನುಮಂತಪ್ಪ, ಶಿಕ್ಷಣ ಸಂಯೋಜಕ ತಿಪ್ಪೇಸ್ವಾಮಿ, ರವಿಶಂಕರ್, ಸದಾಶಿವಯ್ಯ, ಮರಿಪಾಲಯ್ಯ, ಎಸ್ಡಿಎಂಸಿ ಉಪಾಧ್ಯಕ್ಷ ಓಬಜ್ಜ ಹಾಗೂ ಸಹ ಶಿಕ್ಷಕರು ಇತರರಿದ್ದರು.
ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು.
ಆಂಗ್ಲ ಮಾಧ್ಯಮ ವಿಭಾಗ ಒಂದನೇ ತರಗತಿಯಿಂದ ಈ ದಿನದಿಂದ ಅಧಿಕೃತವಾಗಿ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ಉದ್ಘಾಟನೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಎಲ್ಲರನ್ನು ಹೇಳಿದ್ವಲ್ರಿ, ಓಬಣ್ಣನವರು ಮತ್ತು ಈ ಶಾಲೆಯ ಪ್ರಭಾರ ಮುಖ್ಯೋಪಾಧ್ಯಾಯರಾದ ಗಂಗಣ್ಣನವರು, ಹಿರಿಯ ಶಿಕ್ಷಕರಾದ ಶಿವರಾಜ್ ಅವರು, ಆಮೇಲೆ ನಮ್ಮ ನಾಗರಾಜ್ ಅವರು. ಈ ಓದ್ಕೊಳ್ಳೋದಿಲ್ಲ, ಎದ್ರಕೊಳ್ಳಲ್ಲ, ಏನೋ ಒಂದು ಗೌರವ ಹೋಗ್ಬಿಡ್ತಾರೆ ಅವರು. ಇನ್ಮೇಲೆ ಅದು ಹೋಗ್ಬೇಕು, ಆ ಥರದ್ದು ಇರಬಾರ್ದು. ರೀತಿ ನೀತಿಗಳನ್ನು, ಶಿಕ್ಷಣದ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡ್ತಾ ಅಂತೇಳಿ ಹೆಣ್ಮಕ್ಳ ಮೇಲೆ ಗಲಾಟೆ ಮಾಡೋದು. ಈ ಪ್ರೌಢವಾದಂತಹ ಸೇವೆ ಸಲ್ಲಿಸುವಂತಹ ಸಾಮರ್ಥ್ಯವನ್ನು ಪಡ್ಕೋಬೇಕು. ಆ ಕಾರಣಕ್ಕಾಗಿ ನಮಗೆ ಓಬಯ್ಯನಹಟ್ಟಿ ಗ್ರಾಮದ ಮೇಲೆ ವಿಶೇಷವಾಗಿರ್ತಕ್ಕಂತಹ ಒಂದು ಅಭಿಮಾನ, ಕಾಳಜಿ. ಈ ಭಾಗದ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಎನ್.ವೈ. ಗೋಪಾಲಕೃಷ್ಣ ಸಾಹೇಬರು ಸಹ ಈ ಒಂದು ಶಿಕ್ಷಣದ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಆಸಕ್ತಿಯನ್ನು, ಮುತುವರ್ಜಿಯನ್ನು, ಕಾಳಜಿಯನ್ನು ವಹಿಸಿದ್ದಾರೆ. ನಮ್ಮೆಲ್ಲ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡಿಕೊಂಡು, ಈಗ ಆಂಗ್ಲ ಮಾಧ್ಯಮ ಬಂದಿದೆ ಅಂದ ಕ್ಷಣಕ್ಕೆ ನಾವು ಮಕ್ಕಳಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂತಹ ಮತ್ತು ಕ್ರಿಯಾಶೀಲವಾದಂತಹ ಒಂದು ಪಾಠೋಪಕರಣಗಳನ್ನು ಬಳಸಿಕೊಂಡು ಪಾಠವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಈಗ ಮನೆಯಲ್ಲಿ ತೆಲುಗು ಮಾತಾಡ್ತಾರೆ, ಇದುವರೆಗೂ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರು. ಈಗ ಒಂದೇ ಬಾರಿಗೆ ನಾವು ಆಂಗ್ಲ ಮಾಧ್ಯಮ ಅಂದಾಗ ಮಕ್ಕಳಿಗೆ ಸ್ವಲ್ಪ ಆರಂಭದಲ್ಲಿ ಕಷ್ಟ ಆಗ್ಬೋದು. ಅಂತಹ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರು ಮಕ್ಕಳು ಯಾರು ಉತ್ತಮವಾಗಿ ಕಲಿಕೆಯನ್ನು ಮಾಡ್ತಿದ್ದಾರೆ ಮತ್ತು ಕಲಿಕೆಯ ಬಗ್ಗೆ ನಿರಾಸಕ್ತಿಯನ್ನು ಹೊಂದಿದ್ದಾರೆ ಮತ್ತು ಪೋಷಕರು ಯಾರು ಮಕ್ಕಳ ಬಗ್ಗೆ ಕಾಳಜಿ ತೋರಿಸ್ತಿಲ್ಲ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆಯಾ ಮಕ್ಕಳಿಗೆ ನಿರ್ದಿಷ್ಟವಾಗಿ ಸ್ಪಷ್ಟವಾದಂಥ ಯೋಜನೆಯನ್ನು ತಯಾರಿಸಿಕೊಂಡು ತಮ್ಮ ಒಂದು ಬೋಧನೆ ಮತ್ತು